ಈಗಿನ ಹುಡುಗ ಮತ್ತು ಹುಡುಗಿಯರ ಪ್ರೀತಿ, ಪ್ರೇಮ, ಪ್ರಣಯಗಳು ಅದ್ಯಾವ್ಯಾವ ರೀತಿಯಾಗಿ ನನ್ನ ಕಣ್ಣಿಗೆ ಕಾಣಿಸ್ತಾ ಇದ್ದಾವೆ ಅಂದರೆ, ಈ ಮಳೆಗಾಲದ ಸಮಯದಲ್ಲಿ ರಸ್ತೆ ಬದಿಗಳಲ್ಲಿ ವ್ಯಾಪಾರ ಮಾಡುವಂತಹ ವಡೆ, ಬಜ್ಜಿ, ಬೋಂಡಗಳ ರೀತಿಯಾಗಿ ಕಾಣಿಸ್ತಾ ಇದ್ದಾವೆ. ನಾವು ನೀವು ರಸ್ತೆ ಬದಿಯಲ್ಲಿ ನಮ್ಮ ಪಾಡಿಗೆ ನಾವು ನಡ್ಕೊಂಡು ಹೋಗ್ತಾ ಇರ್ತೀವಿ. ನಮ್ಮ ಪಾಡಿಗೆ ನಾವು ನಡ್ಕೊಂಡು ಹೋಗ್ತಾ ಇರುವಾಗ ಎಲ್ಲಿಂದಲೋ ತುಂಬ ತುಂಬ ಸುವಾಸನೆಯುಕ್ತ ವಾಸನೆ ನಮ್ಮ ಮೂಗಿಗೆ ಬಂದು ತಾಕುತ್ತೆ. ಆ ವಾಸನೆ ನಮ್ಮ ಮೂಗಿಗೆ ಬಂದು ತಾಕಿದ ಕ್ಷಣ ರಪ್ಪದ ತಿರುಗಿ ನೋಡ್ತೀವಿ. ದೂರದಲ್ಲಿ ಬಿಸಿ ಬಿಸಿಯಾಗಿ ನೋಡೋದಕ್ಕೆ ತುಂಬ ತುಂಬ ಚೆನ್ನಾಗಿ ಕಾಣುವಂತಹ ವಡೆ, ಬೋಂಡ, ಬಜ್ಜಿಗಳು ಕಾಣಿಸ್ತವೆ. ಅದನ್ನು ನೋಡಿದ ಕ್ಷಣ ನಾವುಗಳು ಸುಮ್ಮನೆ ಇರ್ತೀವ? ನಾಲ್ಗೆ ಚಪಲ ಸುಮ್ಮನಿರೋದಿಲ್ಲ. ಅಲ್ಲಿಗೆ ಹೋಗಿ ಒಂದಷ್ಟು ವಡೆ, ಬಜ್ಜಿ, ಬೋಂಡಗಳನ್ನು ತೆಗೆದುಕೊಂಡು ತಿಂದು ನಂತರ ಹಣವನ್ನು ನೀಡಿ ಖಾಲಿಯಾದಂತಹ ಪ್ಲೇಟನ್ನು ಅಥವಾ ಪೇಪರನ್ನು ಕಸದ ಬುಟ್ಟಿಗೆ ಹಾಕ್ಬಿಟ್ಟು ಬರ್ತೀವಿ. ನಾವು ನೀವು ಯಾವತ್ತಾದರೂ ಯೋಚನೆಯನ್ನು ಮಾಡಿದ್ದೀವ, ನಾವು ತಿಂದಂತಹ ವಡೆ, ಬಜ್ಜಿ, ಬೋಂಡಗಳು ಒಳ್ಳೆಯವ ಕೆಟ್ಟವ, ಅದನ್ನು ಆತ ಯಾವ ಯಾವ ಎಣ್ಣೆಯನ್ನು ಹಾಕಿ ತಯಾರು ಮಾಡಿದ್ದ, ಅವುಗಳು ನಮ್ಮ ಆರೋಗ್ಯದ ಮೇಲೆ ಅದ್ಯಾವ್ಯಾವ ರೀತಿಯಾದಂತಹ ಪರಿಣಾಮವನ್ನು ಬೀರುತ್ತೆ ಅಂತ ಖಂಡಿತ ನಾವು ನೀವು ಯಾವತ್ತಿಗೂ ಆ ರೀತಿಯಾಗಿ ಯೋಚನೆಯನ್ನು ಮಾಡೋದಕ್ಕೆ ಹೋಗೋದಿಲ್ಲ. ನಮಗೇನು ಬೇಕಾಗಿದ್ದಂತಹದ್ದು ಆ ಕ್ಷಣಕ್ಕೆ ಆ ವಡೆ, ಬಜ್ಜಿ, ಬೋಂಡಗಳೆಲ್ಲ ನಮಗೆ ನೋಡೋದಕ್ಕೆ ತುಂಬ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದು, ಬಿಸಿ ಬಿಸಿಯಾಗಿದ್ದು. ಆ ಸಮಯದಲ್ಲಿ ನಾವು ನಮ್ಮ ನಾಲಿಗೆಯ ಚಪಲವನ್ನು ತೀರಿಸ್ಕೊಳ್ಬೇಕಾಗಿತ್ತು. ಹಾಗಾಗಿ ಅವನ್ನು ತಿಂದು ಚಪ್ಪರಿಸಿ ನಮ್ಮ ನಾಲಿಗೆಯ ಚಪಲವನ್ನು ಮಾತ್ರ ತೀರಿಸಿಕೊಂಡು ಇವತ್ತಿನ ದಿನ ಎಕ್ಸಾಕ್ಟಾಗಿ ಅದೇ ರೀತಿಯಾಗೇನೆ, ಯಾವ ರೀತಿಯಾಗಿ ರಸ್ತೆ ಬದಿಗಳಲ್ಲಿ ವ್ಯಾಪಾರ ಮಾಡುವಂತಹ ವಡೆ, ಬಜ್ಜಿ, ಬೋಂಡಗಳ ರೀತಿಯಾಗೇನೆ ಒಂದು ಹುಡುಗ ಆಗಿರ್ಬೋದು, ಹುಡುಗಿ ಆಗಿರ್ಬೋದು, ಆಕೆಯಲ್ಲಿ ಅಥವಾ ಆತನಲ್ಲಿ ಒಳ್ಳೆಯ ಗುಣಗಳಿದೆಯಾ, ಕೆಟ್ಟ ಗುಣಗಳಿದೆಯಾ, ಆ ಹುಡುಗ ಒಳ್ಳೆಯವನ, ಆ ಹುಡುಗಿ ಒಳ್ಳೆಯವಳ ಅಥವಾ ಕೆಟ್ಟವರ, ಇದ್ಯಾವುದನ್ನು ಸಹ ತಿಳ್ಕೊಳ್ಳೋದಿಲ್ಲ. ಇವತ್ತಿನ ಯುವ ಪ್ರೇಮಿಗಳಿಗೆ ಬೇಕಾಗಿರುವಂತಹದ್ದು ಕೇವಲ ಕೇವಲ ಭೌತಿಕ ಸುಖಗಳು ಮಾತ್ರ. ಭೌತಿಕ ಸುಖಗಳು ಅಂತಂದರೆ ನಾವು ನೀವು ಯಾವ ರೀತಿಯಾಗಿ ಆ ಕ್ಷಣಕ್ಕೆ ಆ ಸಮಯಕ್ಕೆ ವಡೆ, ಬಜ್ಜಿ, ಬೋಂಡಗಳನ್ನು ತಿಂದು ನಮ್ಮ ನಾಲಿಗೆಯ ಚಪಲವನ್ನು ತೀರಿಸ್ಕೊಂಡು ಅದೇ ರೀತಿಯಾಗೇನೆ ಇವತ್ತಿನ ಹುಡುಗ ಮತ್ತು ಹುಡುಗಿಯರು ಕೇವಲ ಪ್ರೀತಿ ಎಂಬ ಹೆಸರಿನಲ್ಲಿ ನೋಡ್ತಾ ಇರುವಂತಹದ್ದು ಹಣ ಮತ್ತು ಸೌಂದರ್ಯವನ್ನು ಮಾತ್ರ. ಹಣ ಮತ್ತು ಸೌಂದರ್ಯ ಇವೆರಡನ್ನೇ ಇಟ್ಟುಕೊಂಡು ಅವೆರಡಕ್ಕಾಗಿಯೇ ಪ್ರೀತಿಯನ್ನು ಮಾಡಿ ತಮ್ಮ ಜೀವನವನ್ನು ಹಾಳು ಮಾಡಿಕೊಳ್ತಾ ಇದ್ದಾರೆ. ಇವತ್ತಿನ ಯುವ ಪ್ರೇಮಿಗಳು ಮುಂದೆ ಯಾವ ರೀತಿಯಾಗಿ ಪ್ರೀತಿ ಮಾಡಿದ ನಂತರ ಜೀವನ ಏನು, ಮನೆಗಳಲ್ಲಿ ಯಾವ ಯಾವ ರೀತಿಯಾದಂತಹ ಕಷ್ಟಗಳನ್ನು ಅನುಭವಿಸ್ತಾರೆ, ಮನೆಗಳಲ್ಲಿ ಯಾವ ರೀತಿಯಾಗಿ ತೊಂದರೆಗಳಾಗ್ಬೋದು, ಮುಂದೆ ನಮ್ಮ ಜೀವನ ಏನು, ಆತನ ಜೊತೆಗೆ ಹೋದ್ರೆ ಏನಾಗ್ಬೋದು, ಮುಂದೆ ನನ್ನ ಭವಿಷ್ಯ ಏನು, ಇದ್ಯಾವುದರ ಬಗ್ಗೆನೂ ಸಹ ಯೋಚನೆಯನ್ನು ಮಾಡೋದಿಲ್ಲ. ಇವರಿಗೆ ಬೇಕಾಗಿರುವಂತಹದ್ದು ಆ ಕ್ಷಣಕ್ಕೆ ಆ ಸಮಯಕ್ಕೆ ಭೌತಿಕ ಸುಖ ಮಾತ್ರ. ಹಣಕ್ಕಾಗಿ ಅಥವಾ ಆಕೆಯಲ್ಲಿರುವಂತಹ ಆತನಲ್ಲಿರುವ ಸೌಂದರ್ಯಕ್ಕಾಗಿ ಮಾತ್ರ ಪ್ರೀತಿಯ ಬಲೆಯಲ್ಲಿ ಬಿದ್ದು ತಮ್ಮ ಜೀವನವನ್ನೇ ನಾಶ ಮಾಡ್ಕೊಳ್ತಾ ಇದ್ದಾರೆ. ಯಾವ ರೀತಿಯಾಗಿ ನಾವು ನೀವು ವಡೆ ಬಜ್ಜಿ ಬೋಂಡಗಳನ್ನು ತಿಂದು ಪೇಪರನ್ನು ಅಥವಾ ಖಾಲಿ ಪ್ಲೇಟನ್ನು ಕಸದ ಬುಟ್ಟಿಗೆ ಹಾಕ್ಬಿಟ್ಟು ಬಂದ್ವೋ ಅದೇ ರೀತಿಯಾಗಿ ಇವರ ಜೀವನವನ್ನು ಕಸದ ಬುಟ್ಟಿಗೆ ಹಾಕ್ಕೊಳ್ತಾ ಇದ್ದಾರೆ. ನಿಮಗೆ ನಿಜವಾಗಿಯೂ ಪ್ರೀತಿಯನ್ನು ಮಾಡಬೇಕು, ಪ್ರೀತಿಯನ್ನು ಅರ್ಥವನ್ನು ಮಾಡ್ಕೊಳ್ಬೇಕು, ಪ್ರೀತಿ ಅಂದರೆ ಏನು ಅಂತ ತಿಳ್ಕೊಳ್ಬೇಕು ಅಂದರೆ ಒಮ್ಮೆ ರಾಧಾ ಮತ್ತು ಕೃಷ್ಣರ ದೈವಿಕ ಪ್ರೇಮ ಲೀಲೆಗಳನ್ನು ಓದಿ. ಪ್ರೀತಿ ಅಂದರೆ ಏನು, ಪ್ರೀತಿಯ ಸಂಕೇತಗಳು ಯಾವ ರೀತಿಯಾಗಿರ್ತವೆ, ಪ್ರೀತಿಯ ತ್ಯಾಗಗಳು ಯಾವ ರೀತಿಯಾಗಿರ್ತವೆ, ಎಲ್ಲವೂ ಸಹ ಅರ್ಥವಾಗುತ್ತೆ. ಈ ರೀತಿಯಾದಂತಹ ವಿಷಯಗಳನ್ನು ಓದಿ ತಿಳ್ಕೊಳ್ಳೋದಿಲ್ಲ, ನೀವು ನೋಡಿ ತಿಳ್ಕೊಳ್ಳೋದಿಲ್ಲ. ನೀವು ತಿಳ್ಕೊಳ್ಳೋಂತಹದ್ದು ಯಾವುದು? ಅಲ್ಲಿ ಯಾವುದೋ ಒಂದು ಧಾರಾವಾಹಿಯಲ್ಲಿ ಅಥವಾ ಯಾವುದೋ ಒಂದು ಸಿನಿಮಾದಲ್ಲಿ ಇತ್ತೀಚೆಗಂತೂ 14 ವರ್ಷ, 13 ವರ್ಷ, ಇನ್ನೂ SSLCನೂ ಸಹ ದಾಟಿರೋದಿಲ್ಲ. ಒಬ್ಬೊಬ್ಬ ಬಾಯ್ ಫ್ರೆಂಡು, ಒಬ್ಬೊಬ್ಬಳು ಗರ್ಲ್ ಫ್ರೆಂಡು, ನಾನು ಅಂದ್ಕೊಂಡಿದ್ದೀನಿ ಒಬ್ಬೊಬ್ಬ ಅಂತ, ನನಗೆ ಗೊತ್ತಿಲ್ಲ ಎಷ್ಟೆಷ್ಟು ಜನ ಇರ್ತಾರೋ. ಈ ರೀತಿಯಾಗಿ ಅಲ್ಲಿ ಅವನೋ ಒಬ್ಬ ಯಾರನ್ನೋ ಪ್ರೀತಿಯನ್ನು ಮಾಡ್ತಾ ಇದ್ದಾನೆ, ಅಲ್ಲಿ ಯಾರೋ ಒಬ್ಳು ಪ್ರೀತಿಯನ್ನು ಮಾಡ್ತಿದ್ದಾಳೆ, ನಾನೂ ಮಾಡಬೇಕು, ಅವನು ಮಾಡ್ತಿದ್ದಾನೆ ಅಂತಂದಮೇಲೆ ನಾನು ಮಾಡೋದಕ್ಕಾಗೋದಿಲ್ವಾ? ಈ ರೀತಿಯಾಗಿ ಇವತ್ತಿನ ದಿನ ಪ್ರೀತಿ ಪ್ರೇಮಗಳು ವ್ಯಾಪಾರದ ರೀತಿಯಲ್ಲಿ ನಡೀತಾ ಇದ್ದಾವೆ. ದಯಮಾಡಿ ಅರ್ಥವನ್ನು ಮಾಡಿಕೊಳ್ಳಿ, ಬದಲಾಗಿ ಮುಂದೆ ಜೀವನ ಯಾವ ರೀತಿಯಾಗಿರುತ್ತೆ ಅನ್ನೋದಕ್ಕೆ ಅರ್ಥವನ್ನು ಮಾಡಿಕೊಳ್ಳಿ ಅಂತ ಹೇಳ್ತಾ, ಆ ಕೃಷ್ಣ ನಿಮ್ಮಂತಹ ಯುವ ಪ್ರೇಮಿಗಳಿಗೆಲ್ಲ ಒಳ್ಳೆಯದನ್ನು ಮಾಡಲಿ. ಮುಂದೆ ನಿಮಗೆ ಅರ್ಥವಾಗುತ್ತೆ ಯಾವ ರೀತಿಯಾಗಿರುತ್ತೆ ವಡೆ ಬಜ್ಜಿ ಬೋಂಡಗಳು ತಿಂದ ನಂತರ ಅಂತ. ತಿನ್ನಿ ಇವಾಗ ನಾಲ್ಗೆ ಚಪಲಕ್ಕಾಗಿ, ಮುಂದೆ ಅರ್ಥವಾಗುತ್ತೆ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀಕೃಷ್ಣ.